Accident ಆಗಿ ಬಿದ್ದೋಗ್ತಾನೆ, ತಲೆಗೆ ಹೆಲ್ಮೆಟ್ ಹಾಕ್ಕೊಂಡಿರಲ್ಲ, ಬಡ್ಕೋತಿರ್ತಾನೆ, ನೀರು ಕೊಡಿ ನೀರು ಕೊಡಿ ಅಂತ. ಯಾರೂ ಕೊಡಲ್ರಿ, ಎಲ್ಲ ಮೊಬೈಲ್ನ ಫೋಟೋ ಹೊಡಿತಿರ್ತಾರೆ. ಇಪ್ಪತ್ತು ನಿಮಿಷ ಬಡ್ಕೊಂಡ್ಮೇಲೆ ಜೀವ ಕಳ್ಳೋಗಿ ಬಿದ್ದೋಗ್ತಾನೆ. ಬಿದ್ದೋದಾಗೆ ಅಷ್ಟರೊಳಗೆ ಅಲ್ಲಿಂದ ಲೈವ್ ಟೆಲಿಕಾಸ್ಟ್ ಆಗ್ತಿತ್ತು. ರಾಧಾ ಹಿರೇಗೌಡರು, ಸರ್ ನನ್ನ ಮನೆ ಅಲ್ಲೇ ಇದೆ, ಬೇಗ ಬನ್ನಿ ಸರ್, ಒಂದು Accident ಆಗಿದೆ, ನೀವು emergency medicine H O D ಆಗಿದ್ದವರು, Accident ಆದಾಗ ಜೀವ ಉಳಿಸೋದು ಹೆಂಗೆ ಅಂತ ಒಂದು ಸಂದೇಶ ಕೊಡೋಣ. ತಕ್ಷಣ ಹೋದೆ. ನಾನು ಹೋಗೋಷ್ಟೊತ್ತಿಗೆ ಹುಡುಗ ಸತ್ತೋಗ್ಬಿಟ್ಟಿದ್ದ. ಯಾಕೆ ಸತ್ತೋದ ಅಂದರೆ ಜೀವ ಕಳ್ಳೋಗಿ ಬಿದ್ದೋಗ್ತಾನೆ. ಅವಾಗ ಯಾವನೊಬ್ಬ ಪುಣ್ಯಾತ್ಮ ಬಂದು ನೀರು ಕುಡಿಸ್ತಾನೆ, ನೀರು ಕುಡಿದ ಐದು ನಿಮಿಷಕ್ಕೆ ಸತ್ತೋಗ್ತಾನೆ. ರಾಧಾ ಹಿರೇಗೌಡರು ನಾನು ಕೇಳಿದ ಮೊದಲನೇ ಪ್ರಶ್ನೆ, ಸರ್ ನೀರು ಕುಡಿದ್ರೆ ಮನುಷ್ಯ ಸತ್ತೋಗ್ತಾನ? ಹೌದಮ್ಮ ಅಂದೆ. ಗಾಬರಿ ಆಗ್ಬಿಟ್ಲು. ಸರ್ ಜನ ಗಾಬರಿ ಆಗ್ತಾರೆ, ಕರೆಕ್ಟಾಗಿ ತಿಳಿಸಿ ಅಂತ. ನಿಮಗೆ ತಿಳಿಸ್ತೀನಿ ನೋಡಿ. ಟಾಟಾ ಸುಮೋ ವೆಹಿಕಲ್, ಏಳು ಜನ ಕೂತಿರ್ತಾರೆ, ನ್ಯಾಷನಲ್ ಹೈವೇ, ಕ್ಯಾತ್ಸಂದ್ರದ ಹತ್ರ Accident ಆಗುತ್ತೆ. ನೀವು ಯಾವುದೇ ಮೇಜರ್ Accident ಆದಾಗೆ ಒಂದು ಇಬ್ಬರಾದರೂ ಸ್ಪಾಟ್ ಡೆತ್ ಆಗ್ತಾರೆ. ತಲೆ ಭಾಳ ಇಂಪಾರ್ಟೆಂಟ್, ಹೊಡೆದ ತಕ್ಷಣ ಸತ್ತೋಗ್ತಾರೆ. ಇನ್ನಿಬ್ಬರು ಸತ್ತೋಗಲ್ಲ, ಸತ್ತಂಗೆ ಬಿದ್ದಿರ್ತಾರೆ. ಇನ್ನಿಬ್ಬರು ಕಾಲು ಮೂಳೆ ಮುಡ್ಕೊಂಡು ಬಡ್ಕೊಂತಿರ್ತಾರೆ. ಎಲ್ಲೇ Accident ಆದಾಗ ಜನ ಸೇರ್ತಾರೆ, ಎಲ್ಲರನ್ನೂ ಎಳೆದು ಈಚೆ ಹಾಕ್ತಾರೆ. ಏಯ್ ನೀರು ತೊಗೊಂಬರೋ ಅಂತಾರೆ. ಎಲ್ಲರ ಮುಖದ ಮೇಲೆ ಪಚ ಪಚ ಅಂತ ಹೊಡಿತಾರೆ. ಇದು ಪ್ರತಿಯೊಬ್ಬರು ಮಾಡೋವಂಥದ್ದು, ನಾವು ನೋಡಿರೋವಂಥದ್ದು. ಇಬ್ಬರು ಕಣ್ಣೇ ಬಿಡೋದಿಲ್ಲ. ಮೂಗತ್ರ ಕೈ ಇಟ್ಟರೆ ಸತ್ತೋಗಿದ್ದಾನೆ, ಏ ಸತ್ತೋಗ್ಬಿಟ್ಟಿದ್ದಾನೆ ಕಣೋ, ಸ್ಪಾಟ್ ಡೆತ್, ಅದಕ್ಕೆ ಡಾಕ್ಟ್ರ್ ಬೇಕಿಲ್ಲ. ಇನ್ನಿಬ್ಬರು ಸತ್ತಂಗೆ ಬಿದ್ದಿರ್ತಾರೆ. ಮಖದ ಮೇಲೆ ನೀರು ಹೊಡೆದ ತಕ್ಷಣ ಕಣ್ಣು ಬಿಡ್ತಾನೆ, ಎಲ್ಲಿದ್ದಾನೆ ನೋಡ್ತಾನೆ, ತಿರುಮಲ್ಕೋತಾನೆ. ಇವ್ರನ್ನ ಅರ್ಧ ಜೀವ ಅಂತಾರೆ ಕನ್ನಡದಲ್ಲಿ, ನನ್ನ ಭಾಷೆಯಲ್ಲಿ ಸೆಮಿ ಕಾನ್ಶಿಯಸ್ ಸ್ಟೇಟ್ ಅಂತೀವಿ ನಾವು. ಇಬ್ಬರು ಬಡ್ಕೋತಿರ್ತಾರೆ, ಏ ಇವ್ನು ಸತ್ತಿಲ್ಲ ಕಣೋ, ನೀರು ತೊಗೊಂಬರೋ ಕುಡ್ಸೋಣ. ಕುಡಿದ್ರೆ ಕೆಂಪೇಗೌಡ ಹಾಸ್ಪಿಟ್ಲ್ವರೆಗೂ ಹೋದ್ರೆ ಆಂಜನಪ್ಪನಂಥ ಡಾಕ್ಟ್ರು ಅವ್ರ ವಿದ್ಯೆಯಿಂದ ಬದುಕಿಸ್ತಾರೆ ಅಂತ ಆಸೆಯಲ್ಲಿ ನೀರು ಕುಡಿಸ್ತೀರಾ ನೀವು, ನೀರು ಹೋಗೋದಿಲ್ಲ. ನೀವು ನೋಡಿ, Accident ಆದವರಿಗೆ ನೀರು ಕುಡ್ಸಕ್ಕೆ ನೋಡ್ತೀರಿ, ಅವ್ನು ಒಳಕ್ಕೆ ಹೋಗೋದೇ ಇಲ್ಲ. ಯಾಕಂದರೆ ನೀವು ನೀರು ಕುಡಿಬೇಕಾದ್ರೆ ಸ್ವಾಲೋವಿಂಗ್ ಮೆಕ್ಯಾನಿಸಮ್, ಗುಟುಕ್ಸೋದು ಅಂತಾರೆ. ಅವನು ತೇಲ್ಗಣ್ಣು ಮೇಲ್ಗಣ್ಣು ಬಿಡ್ತಿರ್ತಾನೆ, ಎಲ್ಲ ನೀರು ಈಚೆ ಬರುತ್ತೆ. ತಕ್ಷಣ ಒಬ್ಬ ಬುದ್ಧಿವಂತ ಬರ್ತಾನೆ, ಏ ಇವನಿಗೆ ಬೇಜಾರಾಗುತ್ತೆ, ನೀರು ಕುಡಿಲಿಲ್ವಲ್ಲ, ಬದುಕಿರೋನಲ್ಲ ಅಂತ. ಆಗ ಅವನು ಬಂದು ನಾನು ಕುಡಿಸ್ತೀನಿ ಇರು ಅಂತ ಬಾಯಿ ಹಿಂಗೆ ಮಾಡ್ತಾನೆ, ಎಲ್ಲ ಕಡೆ ಬಾಟ್ಲು ಸಿಗುತ್ತೆ, ಇದನ್ನ ಎತ್ತಿ ಮೇಲೆ ಎತ್ತಾನೆ, ಅರ್ಧ ಬಾಟ್ಲು ಖಾಲಿ ಆಗುತ್ತೆ, ಖುಷಿ ಆಗುತ್ತೆ ಅವನಿಗೆ, ನಾನೊಂದು ಜೀವ ಉಳಿಸ್ತೀನಿ ಅಂತ. ವಿಜ್ಞಾನ ಎಷ್ಟು ಸರಳ ಅನ್ನೋದಕ್ಕೆ ನಿಮಗೆ ತೋರಿಸ್ತೀನಿ ನಾನು. ಈ ಮನುಷ್ಯ ಒಬ್ಬ ತಲೆಯನ್ನು ಬಕೆಟ್ ನೀರಿನಾಗ ಅದಿಮಿಡಿದ್ರೆ ಐದು ನಿಮಿಷಕ್ಕೆ ಸತ್ತೋಗ್ತಾರೆ, ತಲೆದಿಂಬಾಕಿ ಅದಿಮಿಡ್ಕೊಂಡ್ರೆ ಆರು ನಿಮಿಷಕ್ಕೆ ಸತ್ತೋಗ್ತಾರೆ. ಸೆಮಿ ಕಾನ್ಶಿಯಸ್ ಅರ್ಧ ಜೀವ ಪೇಷಂಟ್ಗೆ ನೀವು ಜೀವ ಉಳಿಲಿ ಅಂತ ಕುಡಿಸೋ ನೀರಿನಿಂದ ಏಳು ನಿಮಿಷಕ್ಕೆ ಸತ್ತೋಗ್ತಾರೆ. ಗಾಬರಿ ಆಗಬೇಡಿ, ಹೆಂಗೆ ಅಂತ ತೋರಿಸ್ತೀನಿ. ನಿಮ್ಮೆಲ್ರಿಗೂ ಜೀವನದಲ್ಲಿ ಅನುಭವ ಆಗಿದೆ. ಚಿತ್ರಾನ್ನ ಮಾಡಿರ್ತೀರಿ, ನಿಮ್ಮ ಮಗಳು ಶಾಲೆಗೆ ಹೊರಟಿರ್ತಾಳೆ, ಹಾರ್ನ್ ಹೊಡಿತೆ ಬಂದು ವೆಹಿಕಲ್ಲು, ಲಾಸ್ಟ್ ತುತ್ತನ್ನ ಗಬಕ್ಕಂತ ನುಂಗ್ತಾಳೆ, ತಕ್ಷಣ <coughs> ಅಂತಾಳೆ. ನಮ್ಮ ಹಳ್ಳಿ ಕಡೆ ಇದನ್ನ ನತ್ತಿಗತ್ತಿದೆ ಅಂತಾರೆ. ತಕ್ಷಣ ಅಮ್ಮ ಬಂದು ತಲೆ ಮೇಲೆ ನೀರು ಹಾಕ್ತಾಳೆ, ಜುಟ್ಟಿಡ್ದೆತ್ತಾಳೆ, ಕಿರ್ನಾಲ್ಗೆ ಬಿದ್ದೋಗಿದೆ ಅಂತ. ಹುಡುಗಿ ಸರೋಗ್ತಾಳೆ, ಶಾಲೆಗೆ ಹೋಗ್ತಾಳೆ. ಬಟ್ ನಿಮ್ಗೆ ಹೇಳ್ತೀನಿ, ಇದಕ್ಕೂ ಅದಕ್ಕೂ ಕನೆಕ್ಷನ್ ಇಲ್ಲ.
ಆದರೂ ಹುಡುಗಿ ಸರ್ ಹೋಗ್ತಾಳೆ. ಬಟ್ ನಿಮಗೆ ಈಗ ತೋರಿಸ್ತೀನಿ, ದೇವರು ಮೂರು ನಾಲಿಗೆ ಕೊಟ್ಟಿದ್ದಾನೆ ಮನುಷ್ಯನಿಗೆ. ಕಿರು ನಾಲಿಗೆ ಬಿದ್ದೋಗಲ್ಲ, ನೀವು ಮಾತಾಡುವ ನಾಲಿಗೆ ಬಿದ್ದೋಗಲ್ಲ. ಯಾವ ಬಿದ್ದೋಗುತ್ತೆ ಅಂದರೆ ಸೆಮಿ ಕಾನ್ಷಿಯಸ್ ಪೇಷಂಟ್ನ ನೀವು ಅಂಗ್ತಾನ ಮಲಗಿಸಿದ್ರೆ ನಾಲಿಗೆ ಹಿಂದಕ್ಕೆ ಬಿದ್ದೋಗಿ ಉಸಿರು ಕಟ್ಟಿ ಸತ್ತೋಗ್ತಾರೆ. ದಯವಿಟ್ಟು ಒಂದು ಸೈಡಿಗೆ ತಿರುಗಿಸಿ ಮಲಗಿಸಿ. ಎರಡನೇದು ನೀವು ನೋಡಿ, ನೀ ಮೂರನೇ ನಾಲಿಗೆ ಇದೆ, ವೆರಿ ಇಂಪಾರ್ಟೆಂಟ್ ನಾಲಿಗೆ, ಎಪಿಗ್ಲಾಟಿಸ್ ಅಂತೀವಿ. ನಾನು ನಾಲಿಗೆ ಹಿಂದಿನ ಭಾಗನ ನಮ್ಮ ಭಾಷೆಯಲ್ಲಿ ಫ್ಯಾರಿಂಗ್ಸ್ ಅಂತಾರೆ. ಗುಳಂ ಅಂತ ನುಂಗವ ಎರಡು ಟ್ಯೂಬ್ ಇದೆ. ಟ್ರೇಕಿಯಾ ಸಿಕ್ಸ್ ಇಂಚಸ್, ಅನ್ನನಾಳ ಈಸಫೇಗಸ್ ಹತ್ತು ಇಂಚು. ನೀವು ಗುಳಂ ಅಂತ ನುಂಗವಾಗ ಯಾವ ಪೈಪ್ ಬೇಕಾದ್ರೂ ಹೋಗ್ಬೋದು. But God is a very great scientist. Epiglottis ಲಟ್ ಅಂತ ಮುಚ್ಕೊಳ್ಳುತ್ತೆ. ಅದು ಮುಚ್ಕೊಳ್ಳೋದು ಒಂದು ಸೆಕೆಂಡ್ ನಿಮ್ಮ ಹುಡುಗಿ ಗಾಬರಿ ಒಳಗೆ ಲೇಟ್ ಆದರೆ ಒಂದು ಚಿತ್ರಾನ್ನದ ಅಗಳು ಟ್ರೇಕಿಯಾಗಿ ಹೋಗುತ್ತೆ. Brain is connected to every part of the body except nails and hairs. ಅದು ರಾಂಗ್ ಜಾಗ ಗೊತ್ತೋ ಹೋಗಿದೆ ಅಂತ ಗೊತ್ತಾದ ತಕ್ಷಣನೇ ಹುಡುಗಿಗೆ ಹೇಳುತ್ತೆ ಕೆಮ್ಮು ಅಂತ, ಅವಳು <coughs> ಅಂತಾಳೆ, ಅಗಳು ಈಚೆಗೆ ಬಂತು, ಜೀವ ಉಳಿತು. ಅನ್ಫಾರ್ಚುನೇಟ್ಲಿ ಅನ್ಕಾನ್ಷಿಯಸ್ ಪೇಷಂಟ್ಗೆ gag reflex, cough reflex will not be there. ನೀವು ಕುಡಿಸಿದ ಅಷ್ಟು ನೀರು ಶ್ವಾಸಕೋಶಕ್ಕೆ ಹೋಗ್ತದೆ, ಮನುಷ್ಯ ಸತ್ತೋಗ್ತಾನೆ. ದಯವಿಟ್ಟು ಇವತ್ತು ನಾನು ಬಂದಿದ್ದಕ್ಕೆ ಸಾರ್ಥಕವಾಗುತ್ತೆ. ನಾನು ಇಂಥವು ನಾನ್ನೂರೈವತ್ತು ಟಾಕ್ ಕೊಟ್ಟಿದ್ದೀನಿ. ಇವತ್ತು ನನಗೆಲ್ಲ ಕಡೆಯಿಂದ ಸಾರ್ ಇವತ್ತು ನಾನು ಆಕ್ಸಿಡೆಂಟ್ ಸ್ಪಾಟ್ನಾಗಿದ್ದೆ ಸರ್, ಒಂದು ಜೀವ ಉಳಿಸ್ದೆ ಅಂತಾರೆ. ಈ ಕ್ವಶನ್ ನನಗೆಲ್ಲ ಕಡೆ ಕೇಳ್ತಾರೆ. ದಯವಿಟ್ಟು ಏನು ಮಾಡಬೇಕು? ಎಳ್ನೀರು ಕುಡಿಸ್ಬೇಕಾ? ದಯವಿಟ್ಟು ಏನೂ ಮಾಡಬೇಡಿ. ಒಂದು ಸೈಡಿಗೆ ತಿರುಗಿಸಿ, ಒಂದು ಆಲ್ರೆಡಿ ಬಾಯಿನೊಳಗೆ ಬ್ಲಡ್ ಇದ್ದರೆ ಒರೆಸಿ, ಎಲ್ಲನ ಬ್ಲೀಡ್ ಆಗ್ತಿದ್ರೆ ಅದಿಮಿಡ್ಕೊಳ್ಳಿ. ಇಲ್ಲದ್ರೆ ನಿಮ್ಮ ಹತ್ರ ಸಿನಿಮಾ ಸ್ಟೈಲ್ನ ಸೆರಗರಿಯೋದೇನು ಬೇಕಿಲ್ಲ, ಹಳೆ ಬಟ್ಟೆ ಬಿದ್ದಿದ್ರೆ ಕಟ್ಟಿ. ಭಾಳ ಜನ ನಮ್ಮ ಹಾಸ್ಪಿಟ್ಲಿಗೆ ಬರೋಷ್ಟು ಸತ್ತೋಗೋದು ಎಮೊರೇಜಿಕ್ ಶಾಕಿಂದ. ನಿಮ್ಮ ಕೈ ಬ್ಲಡ್ ಆದರೂ ಪರವಾಗಿಲ್ಲ, ದಯವಿಟ್ಟು ಹಿಡ್ಕೊಳ್ಳಿ, ಏನು ಕುಡಿಸ್ಬೇಡಿ ಪ್ಲೀಸ್. ವಾಟರು ಗಂಗಾ ಜಲ ನಮಗೆ ಚೆನ್ನಾಗಿ ಗೊತ್ತು, ಬಟ್ ಜೀವ ಉಳಿಸಲ್ಲ. ನಿಮ್ಮ ದಾರಿ ಒಳಗೆ ಏನಾರು ಒಂದು ಚಾನ್ಸ್ ಸಿಕ್ಕಿದ್ರೆ ಒಂದು ಡ್ರಿಪ್ ಹಾಕ್ಸ್ಕೊಂಡೋಗಿ, ಇಲ್ದ್ರೆ ಏನೂ ಮಾಡೋಕ್ಕೋಗ್ಬೇಡಿ. ಒಂದು ಸೈಡಿಗೆ ತಿರುಗಿಸಿ ಕುಂಡ್ರಿಸ್ಬೇಡಿ. ಎರಡನೇದು, ಪದೇ ಚಿಕ್ಕ ಚಾನ್ಸು ಪದೇ ಪದೇ ಚಪ್ಪಾಳೆ ಹೊಡೀರಿ ಚಪ್ಪಾಳೆ ಹೊಡೀರಿ ಅಂತ ಕೇಳ್ತಾರೆ. ನಿಮಗೆ ಚಪ್ಪಾಳೆ ಹೊಡೆದ್ರೆ ಡೆಂಗ್ಯೂ ಜ್ವರ ಬರಲ್ಲ, ತಿಳ್ಕೊಂಬಿಡಿ. ಆನೆಸ್ಟ್ಲಿ ನಾನು ಡಾಕ್.